ಸುರಭಿ ಮಗಳೇ, ಎಲ್ಲಿಗೆ ಹೋಗ್ತಾ ಇದೀಯಾ? ಅಮ್ಮ, ನಾನು ಡೆಲ್ಲಿಗೆ ಹೋಗ್ತಾ ಇದ್ದೀನಿ. ನೀನು ಆಶೀರ್ವಾದ ಮಾಡು. ನಾನು ಮಿನಿಸ್ಟರ್ ಜೊತೆ ನನ್ನ ಇಂಪಾರ್ಟೆಂಟ್ ಮೀಟಿಂಗ್ಗೆ ಹೋಗ್ತಾ ಇದ್ದೀನಿ. ಸುರಭಿ, ನನ್ನ ಆಶೀರ್ವಾದ ಯಾವಾಗ್ಲೂ ನಿನ್ ಜೊತೆ ಇರುತ್ತೆ. ಆದ್ರೆ ವಿರಾಜ್ ಎಲ್ಲಿಗೆ ಹೋಗ್ತಾ ಇದ್ದಾನೆ? ಅವನು ಮನೆಯಲ್ಲೇ ಇಲ್ಲಿ. ಅವನು ಮನೆ ಕೆಲ್ಸ ಮಾಡ್ಬೇಕಿತ್ತು. ನಾನು ಅವನನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಡ್ರೈವರ್ ರಜೆಯಲ್ಲಿದ್ದಾನೆ. ಅವನು ವಾಪಸ್ ಬಂದ್ಮೇಲೆ ಉಳಿದ ಮನೆ ಕೆಲ್ಸ ಮಾಡ್ತಾನೆ. ಬಕ್ಕೆ ಒಗೆಯೋದು, ಪಾತ್ರೆ ತೊಳೆಯೋದು ಎಲ್ಲ ಆಮೇಲೆ ಮಾಡ್ತಾನೆ. ಬಾಯ್. ಏನ್ ಮಾಡ್ತಾ ಇದೀಯಾ? ರಿಷಬ್ ಈಗಾಗ್ಲೇ ತಲುಪಿರ್ಬಾರ್ದು. ತುಂಬಾ ತಡವಾಗ್ತಾ ಇದೆ.
ರಿಷಬ್ ಹೆಸರನ್ನು ಕೇಳುತ್ತಿದ್ದಂತೆ ವಿರಾಜ್ನ ಮುಖ ಬಾಡಿಹೋಯಿತು.
ಬಾ, ಹೋಗೋಣ.
ಸುರಭಿ, ನೀನು ಎಲ್ಲಿದ್ದೀಯಾ? ಟೈಮ್ ಆಗ್ತಾ ಇದೆ. ನಾವು ಫ್ಲೈಟ್ ಮಿಸ್ ಮಾಡ್ಕೋತೀವಿ. ನಾನು ವಿಮಾನ ನಿಲ್ದಾಣ ಲೌಂಜ್ನಲ್ಲಿ ನಿನಗಾಗಿ ಕಾಯ್ತಾ ಇದ್ದೀನಿ.
ಗೊತ್ತಿದೆ ರಿಷಬ್, ಆದ್ರೆ ಟ್ರಾಫಿಕ್ ತುಂಬಾ ಇದೆ. ನಾನು ಏನ್ ಮಾಡ್ಲಿ ಗೊತ್ತಾಗ್ತಾ ಇಲ್ಲ.
ಸರಿ ಸುರಭಿ, ಬೇಗ ಬರೋದಕ್ಕೆ ಪ್ರಯತ್ನ ಪಡು.
ಹೌದು. ನೀನ್ ಅದ್ರ ಹಿಂದೆ ಏನ್ ಮಾಡ್ತಾ ಇದ್ಯಾ? ರೈಟ್ ತಗೋ. ಈಗೇನ್ ಮಾಡೋದು ರಿಷಬ್? ನಾವು ಇಷ್ಟು ಕಷ್ಟಪಟ್ಟು ಈ ಅಪಾಯಿಂಟ್ಮೆಂಟ್ ಪಡೆದಿದ್ದೆವು. ನನ್ಗನ್ನಿಸ್ತಾ ಇದೆ, ನಮ್ಮ ಕಂಪ್ನಿ ಉಳಿಸೋ ಲಾಸ್ಟ್ ಚಾನ್ಸು ಸಹ ನಾವು ಕಳ್ಕೊಂಡಿದ್ದೇವೆ. ಈ ಮೀಟಿಂಗ್ ಆಗಲ್ಲ ಬಿಡು. ಏನ್ ಮಾಡೋದು ಇವಾಗ? ಬೇರೆ ಪ್ಲಾನ್ ಇದೆಯಾ?
ಸುರಭಿ, ನಾನು ಹೇಳಿದ್ನಲ್ಲ, ಏನೂ ಆಗಲ್ಲ. ನಾವು ಈಗಾಗಲೇ ಫ್ಲೈಟ್ ಮಿಸ್ ಮಾಡ್ಕೊಂಡಿದ್ದೇವೆ. ಡೆಲ್ಲಿಗೆ ಮುಂದಿನ ಫ್ಲೈಟ್ ಇನ್ನು ಎರಡು ಗಂಟೆಗಳ ನಂತರ ಇದೆ. ನಾವು ಸಮಯಕ್ಕೆ ತಲುಪೋದು ಕಷ್ಟ. ಇದು ಅಸಾಧ್ಯ. ಸುರಭಿ ಮತ್ತು ರಿಷಬ್ ಇಬ್ಬರೂ ಏಕಕಾಲದಲ್ಲಿ ಏರ್ಪೋರ್ಟ್ನಲ್ಲಿ ತಮ್ಮ ತಲೆಯನ್ನು ತಗ್ಗಿಸಿಕೊಂಡು ಕುಳಿತಿದ್ದರು. ಆಗಲೇ
ಒಬ್ಬ ಪೈಲಟ್ ಅವರ ಮುಂದೆ ಬಂದು ನಿಂತ.
ಕ್ಷಮಿಸಿ ಮೇಡಮ್, ನೀವು ಸುರಭಿನಾ?
ಹೌದು, ನಾನೇ.
ಬನ್ನಿ ಮೇಡಮ್, ನಿಮ್ಮ ಪ್ರೈವೇಟ್ ಜೆಟ್ ರೆಡಿ ಆಗಿದೆ. ನಾವು ಹತ್ತು ನಿಮಿಷಗಳಲ್ಲಿ ಡೆಲ್ಲಿಗೆ ಟೇಕ್ ಆಫ್ ಮಾಡ್ತೀವಿ.
Private jet? ಆದ್ರೆ ನಾವೇನೂ ಬುಕ್ ಮಾಡಿಲ್ಲ. ನಿಮ್ಗೇನೋ ಕನ್ಫ್ಯೂಸ್ ಆಗಿದೆ ಅನ್ಸುತ್ತೆ. ದಯವಿಟ್ಟು ಚೆಕ್ ಮಾಡಿ. ಹೌದು, ನಾನೇ. ಇಲ್ಲ ಸರ್, ಯಾವುದೇ ಗೊಂದಲವಿಲ್ಲ. ನೀವು ಸರಿಯಾಗಿ ಹೇಳಿದ್ದೀರಿ. ನೀವು ಬುಕ್ ಮಾಡಿಲ್ಲ. ಈ ಪ್ರೈವೇಟ್ ಜೆಟ್ ವಿರಾಜ್ ಕಶ್ಯಪ್ ಸರ್ಗೆ ಸೇರಿದೆ. ಅವರು ಸುರಭಿ ಮೇಡಂ ಗಾಡಿ ಕಳುಹಿಸಿದ್ದಾರೆ.
ಸರಳವಾಗಿ ಕಾಣುವ ವಿರಾಜ್ ಈಗ ಲಕ್ಷುರಿ ಬ್ರ್ಯಾಂಡ್ ಸೂಟ್ ತೊಟ್ಟು ಸೆಕ್ಯುರಿಟಿಯೊಂದಿಗೆ ಬರುತ್ತಿರುವುದನ್ನು ನೋಡಿದರು.
Good morning sir.
ರೆಡಿನಾ ಸುರಭಿ?
Private jet?
ಇದರ ಬಗ್ಗೆ ನಾವು ನಂತರ ಮಾತಾಡೋಣ. ಈಗ ನಿನಗೆ ತಡ ಆಗ್ತಾದೆ.
Thank you, thank you. ನಿನ್ನಿಂದ ನನ್ನ ರೆಸ್ಪೆಕ್ಟ್, ನನ್ನ ಕಂಪನಿಯು ಎರಡೂ ಉಳಿತು.
ಇರಲಿ, ಪರವಾಗಿಲ್ಲ. ಜೇಟ್ನಲ್ಲಿ ಕೂತು ಆರಾಮಾಗಿ ಟ್ರಾವೆಲ್ ಮಾಡು. ನಿನ್ನ ಗಂಡನಾಗಿ ನನ್ನ ಕರ್ತವ್ಯವನ್ನು ನಾನು ನಿಭಾಯಿಸಲೇಬೇಕು. ಬನ್ನಿ ಹೋಗೋಣ.
ಯಾಕೆ ಎಲ್ಲರೂ ಈ ಬಡ ವಿರಾಜ್ನನ್ನು ವಿರಾಜ್ ಕಶ್ಯಪ್ ಸರ್ ಅಂತ ಕರೆಯುತ್ತಿದ್ದಾರೆ? ಈ ವ್ಯಕ್ತಿಯ ಜೀವನ ಹೇಗೆ ಬದಲಾಯಿತು? ನೀನು ಯಾವಾಗಲೂ ಬಡವನೆಂದೇ ಅವಮಾನಿಸಿದ್ದ ಗಂಡನ ಬ್ಯಾಂಕ್ ಅಕೌಂಟ್ ಬ್ಯಾಲೆನ್ಸ್ ನೋಡಿದ ಮೇಲೆ ಏಕೆ ಆಶ್ಚರ್ಯ ಆಯ್ತಾ?
ಕಿವಿ ಕೊಟ್ಟು ಸರಿಯಾಗಿ ಕೇಳಿಸ್ಕೊ. ಮನೆ ಹೊರಗಡೆ ಯಾರಾದ್ರೂ ಕೇಳಿದ್ರೆ ನೀನ್ ನನ್ನ ಗಂಡನೇ ಅಲ್ಲ, ನನ್ನ ಡ್ರೈವರ್ ಅಂತ ಹೇಳ್ಬೇಕು. ನಾನ್ ಏನ್ ಕೇಳಿದ್ರೂ ಎಸ್ ಮ್ಯಾಮ್ ಅಥವಾ ನೋ ಮ್ಯಾಮ್ ಅಂತ ಹೇಳ್ಬೇಕು. ಅರ್ಥ ಆಯ್ತಾ?
Yes ma'am. ನೀವು ಹೇಗೆ ಹೇಳ್ತೀರೋ ಹಾಗೆ ಮಾಡ್ತೀನಿ.
Be careful. ತಪ್ಪಾಗಿ ಸಹ ನಾವು ಗಂಡ ಹೆಂಡ್ತಿ ಅಂತ ಹೇಳ್ಬೇಡ. ಅಜಯ್ ನಿನ್ನ ಮುಖ ನೋಡಿದ್ರೆ ಅವ್ನ್ ನಿನ್ ಬಗ್ಗೆ ಏನ್ ಅರ್ಥ ಮಾಡ್ಕೋತಾನೋ ಯಾರಿಗ್ ಗೊತ್ತು? ಈ ಕಶ್ಯಪ್ ಇಂಡಸ್ಟ್ರೀಸ್ ಡೀಲ್ ನಿನ್ನಿಂದ ಕೈ ತಪ್ಪಬಹುದು ಅನ್ನೋದು ನನಗ್ ಭಯ.
ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ veera manikya.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.